Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾಗಿ ಇದೆ ಇಪ್ಪತ್ತೆರಡನೇ ತಾರೀಕು ಅತೀತ ಶಕ್ತಿಗಳನ್ನು ಕೂಡಿರುವಂಥ ಅದ್ಭುತವಾದ ಹನುಮಾನ್ ಜಯಂತಿ ಬರ್ತಾ ಇದೆ. ಹನುಮನ ಜಯಂತಿ ಅನ್ನೋದು ನಮ್ಮೆಲ್ರಿಗೂ ಕೂಡ ಒಂದು ದೊಡ್ಡ ಹಬ್ಬ ಅಂತಲೇ ಹೇಳ್ಬಹುದು. ಪ್ರತಿಯೊಬ್ಬರಿಗೂ ಕೂಡ ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡುವಂಥದ್ದು, ಶತ್ರುಗಳನ್ನು ಸಂಹಾರ ಮಾಡುವಂಥದ್ದು, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ದುಷ್ಟಶಕ್ತಿಗಳು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ಕು ಏನೇ ಆಗಿರಬಹುದು ಆ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ನಮ್ಮ ಜೀವನ ತುಂಬ ಬ್ರೈಟಾಗಿ ಇರೋದಕ್ಕೆ ಹನುಮನ್ ಜಯಂತಿ ಅನ್ನೋದು ತುಂಬ ದೊಡ್ಡದಾಗಿ ಸಾಕ್ಷಿಯಾಗುತ್ತೆ. ಹನುಮನ ಭಕ್ತರಿಗೆ ಭಯ ಅನ್ನೋದು ಇರೋದಿಲ್ಲ. ಯಾಕಂದರೆ ಎಲ್ಲ ರೀತಿಯಲ್ಲೂ ಕೂಡ ಆಂಜನೇಯ ಸ್ವಾಮಿ ಸದಾಕಾಲ ನಮಗೆ ಶ್ರೀರಕ್ಷೆಯಾಗಿ ನಿಂತಿರ್ತಾನೆ ಅನ್ನೋದು ಒಂದು ಅಪಾರವಾದ ನಂಬಿಕೆ. ಇದನ್ನು ಯಾರು ಮಾಡ್ಕೊಳ್ತಾರೆ ಅವರ ಕರಿಯರ್ ಲೈಫು ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಕರಿಯರ್ ಲೈಫ್ಗೋಸ್ಕರ ಆಂಜನೇಯ ಸ್ವಾಮಿಯನ್ನು ಪೂಜಿಸುವಂಥದ್ದು ನೀವು ನೋಡಬಹುದು. ಹಾಗೆ ಏನು ದೊಡ್ಡ ದೊಡ್ಡ ಕೆಲಸಗಳು ಹಾಗೂ ನಾವು ಮಾಡುವಂಥ ಕೆಲಸಗಳಲ್ಲಿ ನಮಗೆ ಶತ್ರುಗಳು ಜಾಸ್ತಿ ಇದ್ದಾರೆ. ನಮ್ಮ ಶತ್ರುಗಳು ಬೇರೆ, ಹಿತಶತ್ರುಗಳು ಬೇರೆ. ಹಿತ್ ಶತ್ರುಗಳನ್ನು ನಂಬಬಹುದು, ಹಿತಶತ್ರುಗಳನ್ನು ನಂಬೋದಕ್ಕಾಗೋದಿಲ್ಲ. ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ. ಆದರೆ ಎಲ್ಲ ರೀತಿಯಲ್ಲೂ ಕೂಡ ಆಂಜನೇಯ ಸ್ವಾಮಿಯ ಆಶೀರ್ವಾದದಿಂದ ನಮ್ಮ ಮನೆಯಲ್ಲಿ ನಾವು ಹನುಮನ ಜಯಂತಿ ದಿನ ಈ ಪರಿಹಾರಗಳನ್ನು ಹಾಗೂ ಈ ವಸ್ತುಗಳನ್ನು ತಗೊಂಡು ಬಂದಾಗ ನಾವು ಆರ್ಥಿಕವಾಗಿ ತುಂಬಾ ಚೆನ್ನಾಗಿ ಆ ಒಂದೊಂದೇ ಮೆಟ್ಲು ಮುಂದೆ ಹತ್ಕೊಂಡು ಹೋಗ್ತಾ ಇರ್ತೀವಿ. ಯಾಕಂದರೆ ನಾವು ಈಗ ಏಣಿ ಹತ್ತಬೇಕಾದ್ರೆ ಎರಡು ಮೂರು ದಾಟ್ಕೊಂಡು ಹತ್ತೋದಕ್ಕೆ ಹೋಗೋದಿಲ್ಲ. ಒಂದೊಂದೇ ಮೆಟ್ಲನ್ನು ನಾವು ಹತ್ತಿದಾಗ ಅದರ ಆಯಾಸ ಕೂಡ ಆಗೋದಿಲ್ಲ ಹಾಗೂ ಗುರಿಯನ್ನು ಮುಟ್ತೀವಿ. ಅದಕ್ಕೋಸ್ಕರ ಫಾಸ್ಟಾಗೂ ಕೂಡ ಅಲ್ಲದೆ ನಾವು ಚೆನ್ನಾಗಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದುಡ್ಡು ಬರೋದಕ್ಕೆ ಈ ವಸ್ತುಗಳು ಸಾಕ್ಷಿಯಾಗುತ್ತೆ. ಯಾಕಂದರೆ ಹಬ್ಬ ಹರಿದಿನಗಳು ಅಂದಾಗ ಪ್ರಕೃತಿಯಲ್ಲಿ ತನ್ನದೇ ಆದಂಥ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಹನುಮನ ಆಶೀರ್ವಾದದ ಜೊತೆ ನೀವು ಮನೆಗೆ ಕಲ್ಲುಪ್ಪನ್ನು ಕೊಂಡ್ಕೊಂಡು ಬನ್ನಿ. ಕಲ್ಲುಪ್ಪು ಅನ್ನೋದು ಸಮುದ್ರ ಗರ್ಭದಲ್ಲಿ ಲಕ್ಷ್ಮೀ ದೇವಿಯ ತವರು ಮನೆಯಲ್ಲಿ ಸಿಕ್ಕಿರುವಂಥದ್ದು. ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ, ಆ ತಾಯಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಭಾಗಿಯಾಗೋದಕ್ಕೆ ಕಲ್ಲುಪ್ಪು ಅನ್ನೋದು ತುಂಬ ದೊಡ್ಡ ಕೆಲಸವನ್ನು ಮಾಡುತ್ತೆ. ಕಲ್ಲುಪ್ಪು ಅನ್ನೋದು ನೆಗೆಟಿವನ್ನು ಓಡಿಸುತ್ತೆ. ಕಲ್ಲುಪ್ಪು ಅನ್ನೋದು ದುಡ್ಡನ್ನು ನಮ್ಮ ಕಡೆ ಸೆಳೆದು ಬರುತ್ತೆ, ದುಡ್ಡಿನ ಆಕರ್ಷಣೆ ಆಗುತ್ತೆ, ಮ್ಯಾಗ್ನೆಟ್ ರೀತಿಯಲ್ಲಿ ಎಳೆದುಕೊಂಡು ಬರುವಂಥದ್ದು. ಕಲ್ಲುಪ್ಪಿನ ಪರಿಹಾರಗಳನ್ನು ಯಾರು ಮಾಡಿಕೊಂಡಿರ್ತಾರೆ, ಮಾಡಿಕೊಂಡ್ರೆ ಸಾಕಾಗೋದಿಲ್ಲ, ನಂಬಿಕೆಯಿಂದ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಪವರು ಅನ್ನೋದು, ಅಷ್ಟು ಪವರ್ಫುಲ್ಲಾಗಿರುತ್ತೆ.
ಕಲ್ಲುಪ್ಪನ್ನು ಒಂದು ಪ್ಯಾಕೆಟ್ ತಗೊಂಡು ಬನ್ನಿ, ವೇಸ್ಟ್ ಆಗೋದಿಲ್ಲ. ಪರಿಹಾರಗಳಿಗೆ ಮಾಡ್ಕೊಳ್ತೀವಿ, ಇನ್ನು ಮಿಕ್ಕಿದ್ದು ನಾವು ಅಡುಗೆಗೆ ಬಳಸ್ಕೊಳ್ಬಹುದು. ದುಡ್ಡು ಸದಾಕಾಲ ನಮ್ಮ ಜೊತೆ ಇರೋದಕ್ಕೆ. ದುಡ್ಡು ಅನ್ನೋದು ಯಾಕೆ ಅಷ್ಟು ಇಂಪಾರ್ಟೆಂಟ್ ಮನುಷ್ಯನಿಗೆ ಅಂದರೆ, ಪ್ರತಿ ಒಂದಕ್ಕೂ ನಮಗೆ ದುಡ್ಡನ್ನು ಕೊಟ್ಟರೆ ಮಾತ್ರನೇ ನಾವು ಈ ಜೀವನ ನಡೆಸೋದಕ್ಕಾಗುತ್ತೆ ಅನ್ನುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಮಕ್ಕಳಿಗೆ ಡೊನೇಷನ್ ಕಟ್ಟಬೇಕು ಅಂದರು, ಕಾಲೇಜ್ ಫೀಸ್ ಕಟ್ಟಬೇಕು ಅಂದರು, ಮನೆಯಲ್ಲಿ ಜೀವನ ನಡೆಸಬೇಕು ಅಂದ್ರೂ, ಸಂಸಾರಕ್ಕೂ ಪ್ರತಿ ಒಂದಕ್ಕೂ ದುಡ್ಡು ಬೇಕೇ ಬೇಕು. ಅದಕ್ಕೆ ದುಡ್ಡಿಗಾಗಿ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ. ಒಂದು ಕಲ್ಲುಪ್ಪನ್ನು ನೀವು ತಗೊಂಡು ಬಂದ ಮೇಲೆ ಬೌಲಲ್ಲಿ ಸ್ವಲ್ಪ ಹಾಕಿಬಿಟ್ಟು ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಸಾಸಿವೆಯನ್ನು ಹಾಕಿ ಒಂದು ರೂಪಾಯಿ ಕಾಯಿನನ್ನು ಇಡಿ. ಈ ಥರ ಪರಿಹಾರವನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ಸಾಸಿವೆ ಅನ್ನೋದು ಕೆಟ್ಟ ಶಕ್ತಿಗಳನ್ನು, ನಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಅಂದರೆ ಏನು ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಗಂಡ ಹೆಂಡ್ತಿ ಜಗಳ ಮಾಡ್ತಾನೇ ಇರ್ತಾರೆ, ದುಡ್ಡಿಗಾಗಿ ಇರಬಹುದು, ಇನ್ನೇನೋ ಸಮಸ್ಯೆಗಳಿಗಾಗಿ ಇರಬಹುದು, ಅಥವಾ ಆರೋಗ್ಯ ಸಮಸ್ಯೆ ಇರಬಹುದು. ಅದು ಮಕ್ಕಳ ಮೇಲೆ ಅದು ಪರಿವರ್ತನೆ ಆದಾಗ ಮಕ್ಕಳು ಯಾವ ಥರ ರಿಯಾಕ್ಟ್ ಆಗ್ತಾರೆ, ಮಕ್ಕಳು ಕೂಡ ಸರಿಯಾದಂಥ ದಾರಿಯನ್ನು ಹಿಡಿಯೋದಿಲ್ಲ, ವಿದ್ಯಾಭ್ಯಾಸದಿಂದ ದೂರ ಇರ್ತಾರೆ, ಬೇರೆ ಕೆಟ್ಟ ಚಟಗಳನ್ನು ಇಟ್ಕೊಳ್ತಾರೆ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಏಳಿಗೆ ಅನ್ನೋದು ಆಗೋದಿಲ್ಲ, ಅಭಿವೃದ್ಧಿ ಅನ್ನೋದು ಇರೋದಿಲ್ಲ. ಅದೆಲ್ಲವೂ ನೆಗೆಟಿವ್. ಅದನ್ನು ಹೋಗ್ಲಾಡ್ಸೋದಕ್ಕೆ ಈ ಪರಿಹಾರ. ಇದನ್ನು ಮಾಡ್ಕೊಳ್ಳಿ. ಮಾರನೇ ದಿನ ಒಂದು ರೂಪಾಯಿಯನ್ನು ಉಂಡಿಗೆ ಹಾಕಿ ಅಥವಾ ಯಾರಿಗಾದರೂ ಕೊಡಿ. ಇನ್ನು ಮಿಕ್ಕಿದ ವಸ್ತುಗಳನ್ನು ನೀವು ಎಲ್ಲಾದರೂ ತುಳಿದೇ ಇರುವ ಕಡೆ ಹಾಕಿ. ಹಾಗೂ ಆ ದಿನ ನೀವು ಒಂದು ಐದು ರೂಪಾಯಿ ಪ್ಯಾಕೆಟ್ ಆದರೂ ಈ ಒಂದು ಮೊಗ್ಗಿರಬೇಕು, ಆ ಥರ ನೋಡ್ಕೊಂಡಿದ್ದೆ. ಲವಂಗಗಳನ್ನು ತಗೊಂಡು ಬಂದು ಒಂದು ಐದು ಲವಂಗಗಳನ್ನು ಪರಿಹಾರಕ್ಕೆ ತಗೊಳ್ಳಿ, ಅಥವಾ ನಾಲ್ಕು ತಗೊಳ್ಳಿ, ಇಲ್ಲ ಅಂದರೆ ಹನ್ನೊಂದು ಲವಂಗಗಳನ್ನು ತಗೊಳ್ಳಿ. ಯಾವ ರೀತಿ ಪರಿಹಾರವನ್ನು ಆ ದಿನ ಮಾಡಿಕೊಂಡ್ರೆ ನಮಗೆ ದುಡ್ಡು ಅನ್ನೋದು ಬರುತ್ತೆ. ಸುಮಾರು ಜನಕ್ಕೆ ಒಂದು ನಾಲ್ಕು ಜನ ಮನೆಯಲ್ಲಿ ಇದ್ದರೆ ಆಂಜನೇಯ ಸ್ವಾಮಿಯ ಪಾದದ ಹತ್ತಿರ ಮೊಗ್ಗಿರುವಂಥ ನಾಲ್ಕು ಲವಂಗಗಳನ್ನು ಇಟ್ಟು ನಮಗೆ ಇರುವಂಥ ಸಮಸ್ಯೆಗಳನ್ನು ದೂರ ಮಾಡು ತಂದೆ ಅಂತ ಕೇಳಿಕೊಂಡಿದ್ದೆ. ನೀವು ಒಂದು ದಿನಾನಾದರೂ ಇಡಬಹುದು, ಒಂದು ಹಾಫ್ ಆನ್ ಅವರ್ ಆದರೂ ಇಡಬಹುದು, ಒಂದು ಹತ್ತು ನಿಮಿಷನಾದರೂ ಪಾದದ ಮುಂದೆ ಇಟ್ಟು ತಗೊಂಡಿದ್ದೆ. ಒಬ್ಬೊಬ್ಬರು ಕೂಡ ಒಂದೊಂದು ಲವಂಗವನ್ನು ಇಟ್ಕೊಂಡು ನಿಮ್ಮ ಪರ್ಸಲ್ಲಿ ಇದನ್ನು ಇಟ್ಕೊಳ್ಳಿ. ಆಗ ದುಡ್ಡು ನಿಮಗೆ ಖಾಲಿಯಾಗೋದಿಲ್ಲ, ನಿಮ್ಮ ಪರ್ಸಲ್ಲಿ ದುಡ್ಡು ಚೆನ್ನಾಗಿ ಬರ್ತಾ ಇರುತ್ತೆ. ಲವಂಗವನ್ನು ಒಂದು ಐದು ರೂಪಾಯಿ ಪ್ಯಾಕೆಟ್ ತಗೊಂಡು ಬಂದರೆ. ಇನ್ನು ಪರ್ಫ್ಯೂಮು ಆ ದಿನ ತಗೊಂಡು ಬನ್ನಿ. ಅಂದರೆ ಲಕ್ಷ್ಮೀ ದೇವಿಗೆ ಈ ಜಾಸ್ಮಿನ್ ಮತ್ತು ಗುಲಾಬಿ ಈ ಎರಡದ್ದು ಕೂಡ ಆ ಫ್ಲೇವರ್ ಅನ್ನೋದು ನಾವು ಪೂಜೆಗೆ ಬಳಸುವಂಥದ್ದು. ಇದನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಿಮಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಇದರಲ್ಲಿ ನಿಮಗೆ ಯಾವುದು ಸೂಕ್ತವಾಗುತ್ತೋ ಅದನ್ನು ಕೊಂಡುಕೊಂಡು ಬರಬಹುದು. ಇದನ್ನು ಕೊಂಡ್ಕೊಂಡು ಬಂದ ಮೇಲೆ ಕೂಡ ನೀವು ಮನೆಯಲ್ಲಿ ಬೀರುವನಲ್ಲಿ ದುಡ್ಡಿಡ್ತೀರಲ್ವ, ಆ ಜಾಗದಲ್ಲಿ ಸ್ವಲ್ಪ ಇದನ್ನು ನೀವು ಸ್ಪ್ರೇ ಮಾಡಬಹುದು. ಈ ಥರ ಮಾಡಿದಾಗ ಆ ಒಂದು ಘಮ, ಆ ಫ್ರೇಗ್ರೆನ್ಸ್ ಅನ್ನೋದು ಇರುತ್ತಲ್ವ, ಫ್ಲೇವರು ಒಂದು ಪಾಸಿಟಿವ್ ಆಗಿ ನಿಮಗೆ ಒಂದು ದೈವಿಕವಾದಂಥ ವಾತಾವರಣ ಅನ್ನೋದು ನಿಮ್ಮ ಮನೆಯಲ್ಲಿ ಸದಾಕಾಲ ಸೃಷ್ಟಿಯಾಗುತ್ತೆ. ಆ ಥರ ದೈವಶಕ್ತಿ ಹೆಚ್ಚಾದಾಗ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಸಿಂಧೂರವನ್ನು ಮನೆಗೆ ಕೊಂಡುಕೊಂಡು ಬನ್ನಿ. ಯಾಕಂದರೆ ಹನುಮ ಜಯಂತಿ ದಿನ ಸಿಂಧೂರವನ್ನು ಮನೆಗೆ ಕೊಂಡ್ಕೊಂಡು ಬರೋದು ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯ ದೃಷ್ಟಿಯಿಂದ ಕೂಡ ಎಲ್ಲರೂ ಕೂಡ ಕ್ಷೇಮವಾಗಿ ಇರ್ತಾರೆ. ಇನ್ನು ಸ್ಫಟಿಕವನ್ನು ತಗೊಂಡು ಬರಬಹುದು. ತಗೊಂಡು ಬಂದಿದ್ದೇ ಆ ದಿನ ನೀವು ನಿಮ್ಮ ಮನೆಯ ಬಾಗಿಲತ್ರ ಕಟ್ಕೊಳ್ಬಹುದು. ಶ್ರೀರಕ್ಷೆಯಾಗಿ ನೆಗೆಟಿವ್ ಅನ್ನೋದು ಮನೆಯ ಒಳಗಡೆ ಪ್ರವೇಶ ಆಗದೇ ಇರೋದಕ್ಕೆ ಇದನ್ನು ಕೊಂಡ್ಕೊಂಡು ಬರಬಹುದು. ಈ ಇಷ್ಟೆಲ್ಲ ವಸ್ತುಗಳನ್ನು ಕೊಂಡ್ಕೊಂಡು ಬರಬೇಕಾ ಅನ್ನುವ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಇಲ್ಲ ಸ್ನೇಹಿತರೆ, ನಿಮಗೆ ಯಾವುದು ಸೂಕ್ತವಾಗಿರುತ್ತೋ ಅದನ್ನು ಕೊಂಡ್ಕೊಂಡು ಬನ್ನಿ ಅಷ್ಟೇ. ಇಷ್ಟು ವಸ್ತುಗಳನ್ನು ನಾವು ದುಡ್ಡು ಖರ್ಚು ಮಾಡಿ ಕೊಂಡ್ಕೊಂಡು ಬರುವ ಒಂದು ವ್ಯವಸ್ಥೆ ಸ್ಥಿತಿಯಲ್ಲಿ ಇಲ್ಲ ಅಂತ ಕೂಡ ಕೆಲವೊಬ್ಬರು ಇರ್ತಾರೆ. ಅದಕ್ಕೋಸ್ಕರ ನೀವು ನಿಮಗೆ ಆ ದಿನಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲೇ ನೀವು ತಗೊಂಡು ಬರಬಹುದು. ಇದನ್ನು ತಗೊಂಡು ಬಂದಾಗ ಮನೆಗೆ ಲಕ್ಷ್ಮೀದೇವಿ ಕೂಡ ಬರ್ತಾಳೆ ಹಾಗೂ ನಮ್ಮ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದಾಗುತ್ತೆ. ಆ ದಿನ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಾಗ ಸ್ನಾನದ ನೀರಿಗೆ ಕರ್ಪೂರದ ಎಣ್ಣೆಯನ್ನು ಹಾಕ್ಕೊಂಡು, ಅಥವಾ ಕರ್ಪೂರದ ಎಣ್ಣೆ ಇಲ್ಲ ಅಂದರೆ ಸ್ವಲ್ಪ ಕರ್ಪೂರವನ್ನು ಪುಡಿ ಮಾಡಿ ಹಾಕಿ ಸ್ನಾನಕ್ಕೆ ಬಳಸ್ಕೊಳ್ಳಿ. ನಿಮ್ಮ ಮೈ ಮೇಲೆ ಇರುವಂಥ ಏನೇ ನೆಗೆಟಿವ್ ಇದ್ದರೂ ಕೂಡ ಹೋಗುತ್ತೆ, ಮನಸ್ಸು ಶಾಂತವಾಗಿರುತ್ತೆ, ದೇಹ ಶುದ್ಧವಾಗುತ್ತೆ. ಈ ಥರ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೂ ವೀಳ್ಯದೆಲೆಗಳನ್ನು ತಗೊಂಡು ಬರಬಹುದು. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗಲಿ.